ಹಾಯ್, ಇವತ್ತು ನಾನು ನಮ್ಮ ದೇವಸ್ಥಾನಕ್ಕೆ ಹೋಗ್ತಾ, ಸಾರಿ ದೇವಸ್ಥಾನ ನಮ್ದಲ್ಲ,
ಗಣಪತಿ ನೋಡಕ್ ಹೋಗ್ತೀನಿ.
ಇವತ್ತು ನಮ್ಮೂರಲ್ಲಿ ಗಣೇಶನ್ ಕೂರಿಸಿದಾರಲ್ವಾ, ಅಲ್ಲಿ ಅನ್ನದಾನ ಇದೆ. ಸೊ ಅನ್ನದಾನಕ್ಕೆ ಹೋಗ್ತಾ ಇದ್ದೀವಿ.
ಅನ್ನ ಸಂತರ್ಪಣೆ.
ಸಾರಿ, ಅನ್ನ ಸಂತರ್ಪಣೆ ಇದೆ. ಆ ಫಸ್ಟಿಂದ ಹೇಳ್ತೀನಿ.
ಏನಂತ ವಿಡಿಯೋ ಮಾಡ್ತೀರಾ?
ಇವತ್ತು ನಮ್ಮೂರಲ್ಲಿ ಗಣೇಶನ್ ಕೂರಿಸಿರೋ ಸಲುವಾಗಿ ಸಾರ್ವಜನಿಕ ಗಣೇಶ ಕೂರಿಸಿದ್ದಾರೆ. ಸೊ ಅಲ್ಲಿ ಅನ್ನ ಸಂತರ್ಪಣೆ ಇದೆ. ಹಾಗಾಗಿ ನಾವು ನಮ್ಮ ಫ್ಯಾಮಿಲಿ ಹೋಗ್ತಾ ಇದ್ದೀವಿ. ನಮ್ಮ ಫ್ಯಾಮಿಲಿಲಿ ನಾನು, ನಮ್ಮಮ್ಮ, ಅಜಿತನ್ ಫ್ಯಾಮಿಲಿ ರಾಜಿತ ಒಬ್ಬ ಇದ್ದಾನೆ ಅಷ್ಟೇ. ಅಜಿತ ನನಗೆ ಡೈರಿ ಮಿಲ್ಕ್ ಸಿಲ್ಕ್ ಚಾಕ್ಲೇಟ್ ಕೊಟ್ಟಿದ್ದಾನೆ. ಅದು ಎಲ್ಲ ತಿಂದು ಇಷ್ಟೇ ಇಷ್ಟು ಕೊಟ್ಟಿದ್ದಾನೆ, ಚೂರು. ಅದ್ರಲ್ಲಿ ಬೈ ಭಾಗ ಮಾಡಬೇಕು ಅಂತ ನಾನು ಅಷ್ಟು ಇಸ್ಕೊಂಡೆ.
ಕಾಲೇ ಅಸಹ್ಯ ಕಾಣತ್ತಕ್ಕ ಈ ಚಪ್ಪಲಿ, ಈ ಬಟ್ ಪ್ಯಾಂಟ್.
ಇವನು ಬ್ಲ್ಯಾಕ್ ಇರೋದ್ರಿಂದ ಹೊಸ ಚಪ್ಪಲಿ ತೊಗೊಂಡಿದ್ದಾನೆ. ಅಷ್ಟು ಚೆನ್ನಾಗಿ ಕಾಣಿಸ್ತೀರಾ ಅಂತ ಅವನಿಗೆ ಬೇಜಾರು. ತೋರ್ಸೋ ನಿನ್ ಚಪ್ಪಲಿ.
ಇನ್ನೊಂದು ಇಲ್ಲ, ಅದು ವೈಟ್ ಕಲರ್ ಕ್ರಾಕ್ಸ್ ಹಾಕು. ಅಕ್ಕ, ನಿಮ್ದು ಒಂದು ಕ್ರಾಕ್ಸ್ ಇತ್ತಲ್ಲ, ಎಲ್ಲ ಅಕ್ಕ ಅದು?
ಫ್ರಾಕಾ?
ಕ್ರಾಕ್ಸ್ ಕ್ರಾಕ್ಸ್ ನೀವು ಬೇಕಾ?
ಇದೆ.
ನಾಳೆ ಎಲ್ಲರೂ ಸಂಜೆ ನೀವು ಯಾವ್ದು ಹಾಕೊಳ್ತೀರಾ? ಸಂಜೆ ಸಂಜೆ ಯಾವ್ದು ಹಾಕೊಂತೀರಾ?
ಹ್ಮ್ ಸಾರಿ, ನಾಳೆ ಗಣಪತಿ ಬಿಡಕ್ಕೆ ಹೋಗ್ತೀವಲ್ಲ.
ಸೀರೆ. ಹ್ಞೂ, ಅವಾಗ ಅದನ್ನ ಹಾಕೊಳ್ಳಿ ಕ್ರಾಕ್ಸ್. ನಾನು ಅದನ್ನ ಅದೇ ಥರದ್ದು ಹಾಕೊಂತೀನಿ.
ನಾನು ಶಾಪ್ ಓಪನ್ ಮಾಡಿದೆ ಒಂದು ವಾರ ಆಯ್ತೇನೋ, ನಿನ್ನೆ ಒಂದೇ ದಿನ ಓಪನ್ ಮಾಡಿದ್ದು.
ನಿನ್ನೆ ಓಪನ್ ಮಾಡಿಲ್ಪ.
ನಾನು ಒಬ್ಬಳೇ ನೋಡಿ ಜೀವನನ ತುಂಬ ಕೂಲಾಗಿ ಆರಾಮಾಗಿ ಸಾವಧಾನದಿಂದ ನಡೆಸ್ತಾ ಇರೋದು ನಾನು ಒಬ್ಬಳೇ ಅನ್ಸುತ್ತೆ. ಬಟ್ ಎಲ್ಲರೂ ಹಿಂಗೆ ಇರಿ, ಚೆನ್ನಾಗಿರ್ತೀರಾ, ತಲೆ ಕೆಡ್ಸ್ಕೊಬಿಡಿ ಯಾವುದಕ್ಕೂ. ನೋಡಿ, ಗಣೇಶನ ಪೂಜೆ ಮಾಡಿದ್ ಈಗ ಹಿಂಗಿತ್ತು ಜಾಗ, ನಾವು ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿತ್ತು ಪ್ಲೇಸ್ ಮಾತ್ರ. ಅಮ್ಮ, ಬಿಸಿಲು ಬಂದ್ಬಿಟ್ರೆ ಶಿನ್ ಬರುತ್ತೆ. ಹ್ಮ್ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತುಂಬ ಚೆನ್ನಾಗಾಯ್ತು. ಆ್ಯಂಡ್ ಲೋಕಲ್ಸ್ ಎಲ್ಲ ಬಂದ್ಬಿಟ್ಟು ಹಣುಕ ಎಲ್ಲ ಮಾಡಿಸ್ಕೊಂಡು ಹೋದ್ರು, ಪ್ರಸಾದ ತಂದ್ಕೊಟ್ರು. ಆ್ಯಂಡ್ ನಾವು ಅವ್ರಿಗೆ ಪ್ರಸಾದ ಕೊಟ್ವಿ, ಚಿತ್ರಾನ್ನ ಮೊಸರನ್ನ ಎಲ್ಲ ಮಾಡಿದ್ವಿ. ಎಲ್ಲ ಸೇರಿ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಾಯ್ತು ನಮ್ಮ ಗಣೇಶನ ಪೂಜೆ. ನಿಷ್ಕಲ್ಮಶ ಮನಸ್ಸಿರೋ ಎಲ್ಲ ಮಕ್ಕಳು ಸೇರಿ ಮಾಡಿದ್ರು, ಅದು ದೊಡ್ಡ ಖುಷಿ. ನಮ್ಮಮ್ಮ ಎಲ್ಲ ನಮ್ಮಮ್ಮ ನಾವು ಅರ್ಧ ದಾರಿಗೆ ಬಂದ್ರು ಇನ್ನು ನಮ್ಮಮ್ಮ ಅಲ್ಲಿ ಬರ್ತಿದ್ದಾರೆ. ಅವ್ರಿಗಂತ ಕಾಯ್ತಾ ಇದೀವಿ. ಸುಮಾರು ಒನ್ ಅವರ್ ಆಯ್ತು ನಾವಿಲ್ಲಿ ನಿಂತ್ಕೊಂಡು.
ಗಣಪತಿ ದೇವಸ್ಥಾನಕ್ಕೆ ಹೋದ್ಮೇಲೆ ಹೇಳ್ಬೇಕಿತ್ತು.
ಆ್ಯಂಡ್ ಇವತ್ತು ತುಂಬ ಚೆನ್ನಾಗಿರುತ್ತೆ, ಪೂಜೆ ಎಲ್ಲ ಚೆನ್ನಾಗಿತ್ತು. ನಾವು ಮೊನ್ನೆ ಹೋಗಿದ್ವಿ. ಆ್ಯಂಡ್ ನೈಟ್ ಇವತ್ತು ನಮ್ಮದು ಆರ್ಕೆಸ್ಟ್ರಾ ಇದೆ, ಅದಕ್ಕೊಂದೆರಡು ಸಾಂಗ್ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಹೇಳ್ತೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರೂ ಕಿವಿ ಮುಚ್ಕೊಳ್ದೆ ನಾನು ಹಾಡು ಕೇಳಿದ್ರೆ ಅಷ್ಟೇ ಸಾಕು.
ಯಾವಳಿಗೆ
ಈ ಆಂಟಿಗೆ ಬರೀ ಊರವ್ರದ್ದೇ. ಏ ರೋಡ್ ಮಧ್ಯೆ ಹೋಗಿ ಅಲ್ಲಿ ನೋಡು, ಐಶ್ವರ್ಯ ಹೋಗ್ತಾಳೆ. ನಾವು ರೋಡಲ್ಲಿ ಸಿಗೋ ಎಲ್ಲ ಆಂಟಿಯರ್ನ ಮಾತಾಡ್ಸ್ಕೊಂಡು ನಮ್ಮ ದೇವಸ್ಥಾನಕ್ಕೆ ಹೋಗೋ ಅಷ್ಟೊತ್ತಿಗೆ ಸುಮಾರು ಹೊತ್ತಾಗಿರತ್ತೆ.
ನಮಗ್ ಬೇಕು, ಅದಕ್ಕೆ ಬೇಕು ಯೂಟ್ಯೂಬಿಗೆ ಹಾಕಕ್ಕೆ. ಅಕ್ಕ ಇವ ಆಂಟಿದೇ ಫಸ್ಟ್ ಹಾಕ್ರಿ ಅಕ್ಕ ಯೂಟ್ಯೂಬಿಗೆ. ಅವ್ರು ಇದಾರೆ, ತುಂಬಾ ದುಡ್ಡು ತೆಗಿತಾ ಇದಾರೆ ಪರ್ಸಿಂದ.
ಈಗ ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿದೆ ಅಂದ್ರು. ನಾವು ಗಣೇಶನ್ ಕೂರ್ಸಿದ್ವಲ್ಲ ಅವತ್ತು ತುಂಬಾ ಏನಂದ್ರೆ ತುಂಬಾ ಅಂದ್ರೆ ತುಂಬಾ ಮಳೆ ಇತ್ತು.
ಗೌರಿ ತವ್ರ ಮನೆಗೆ ಕಳ್ಸಿಲ್ಲ ಅಂತ ಹೇಳ್ಬಿಟ್ಟು ಅಳ್ತಾ ಇತ್ತು.
ಹಾ, ಮೇ ಬಿ ನಾವು ಗಣೇಶನ್ ಅವತ್ತೇ ಬಿಡ್ತೀವಿ ಅಂತ ಗೌರಿ ಗಣೇಶ ಇಬ್ರು ಜೋರಾಗಿ ಹತ್ಬಿಟ್ರು ಅನ್ಸತ್ತೆ. ಯಾಕಂದ್ರೆ ಮಕ್ಳು ಮಾಡೋ ಪೂಜೆಯಲ್ಲಿ ಆ ದೇವ್ರು ಇರ್ತಾನೆ ಅಂತ ನಾನ್ ಕೇಳಿದೀನಿ. ಸೊ ಹಂಗಾಗಿ ಎಲ್ಲ ಮಕ್ಳು ಕೈಯಲ್ಲಿ ಅಷ್ಟು ಚೊಕ್ಕವಾಗಿ ಆಯ್ತಲ್ವಾ, ಸೊ ಹಂಗಾಗಿ ಅವ್ರಿಬ್ರು ತುಂಬಾ ಹತ್ ಬಿಟ್ರೇನೋ ಗೊತ್ತಿಲ್ಲ. ಅವತ್ತು ಡ್ಯಾಮ್ ಕೂಡ ತುಂಬಿ ನೀರ್ ಬಿಟ್ಟಿದ್ರು, ಅಷ್ಟು ಮಳೆ ಬಂತು. ಇವತ್ತು ಫುಲ್ ಬಿಸಿಲು. ನೆನ್ನೆನೂ ಮಳೆ ಇರ್ಲಿಲ್ಲ ಅಷ್ಟೊಂದಾಗಿ, ಮಳೆ ಎಲ್ಲ ಏನಿರ್ಲಿಲ್ಲ, ಕಮ್ಮಿ ಇತ್ತು ಮಳೆ. ಇವತ್ತಂತೂ ತುಂಬಾ ಬಿಸಿಲಿದೆ. ಅಂದ್ರೆ ಜನರೆಲ್ಲ ಅನ್ನ ಸಂತರ್ಪಣೆನ ಚೆನ್ನಾಗಿ ಊಟ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳ್ಬಿಟ್ಟು ಬಿಸಿಲು ಬರ್ತಿರ್ಬೇಕು. ಸುಮಾರು ದಿನ ಆಗಿದೆ ಈ ತರ ಎಲ್ಲ ಹೊರಗಡೆ ಹೋಗಿ. ನಾನಂತೂ ಫುಲ್ ಬ್ಯುಸಿ ಇರ್ತೀನಿ, ನಾನು ಎಲ್ಲೂ ಹೋಗೋದೇ ಇಲ್ಲ ಅಂತ ಹೇಳಕ್ಕಾಗಲ್ಲ, ಎಲ್ಲಾ ಕಡೆ ಸುತ್ತಾ ಇರ್ತೀನಿ.
ಈ ಮನೇಲೆ ಬಾವುಲಿ ಇರೋದು.
ಈ ಮನೆ ನೋಡಿ, ಆ ಮನೆ ತುಂಬಾ ಬರೀ ಯಾರಾದ್ರೂ ಹಾರರ್ ಮೂವಿ ತೆಗಿಯೋದಿದ್ರೆ ಆ ಮನೆ ಒಳಗ್ ಹೋಗಿ ತೆಗಿಬೋದು ನೀವು. ಬಾವಲಿಗಳಂತೂ ಹಾರಾಡ್ತಿರ್ತವೆ. ಸೊ ಅಷ್ಟು
ಇನ್ನು ಐದು ನಿಮಿಷ
ಅಲ್ಲಿ
ಬಾವಲಿ ಇದೆ.
ಆಗ್ಬೇಕು, ಆಮೇಲೆ ಮಾತಾಡ್ಬೇಕು.
ಅಂಕಲು ಮೈಕಲ್ಲಿ ಗಣೇಶ ವಿಸರ್ಜನೆ ಬಗ್ಗೆ ಮಾತಾಡ್ತಾ ಇದ್ರು. ನಾನು ಇವತ್ತು ಆರ್ಕೆಸ್ಟ್ರಾನ ತಲೆಯಲ್ಲಿ ಇಟ್ಕೊಂಡು ಹೋಗಿದ್ದೆ, ಹಂಗಾಗಿ ನಂಗೆ ತುಂಬ
ಇವತ್ತು ವಿಸರ್ಜಿಸ್ತಾರ,
ಹ
ಕನ್ಫ್ಯೂಷನ್ ಆಗಿಬಿಡ್ತು.
ಇವತ್ತು ನಮ್ದು ಆರ್ಕೆಸ್ಟ್ರಾ ಇದೆ ಅಂತ ಹೇಳಿದ್ದಾರೆ, ಅಲ್ಲಿ ವಿಸರ್ಜಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಕನ್ಫ್ಯೂಷನ್ ಆಗ್ತಿದೆ ನನಗೆ.
ನಾಳೆ
ಇವತ್ತು ನಮ್ದು ಆರ್ಕೆಸ್ಟ್ರಾ ಇದೆ ಅಂತ ಹೇಳಿದ್ದಾರೆ, ಅಲ್ಲಿ ವಿಸರ್ಜಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಕನ್ಫ್ಯೂಷನ್ ಆಗ್ತಿದೆ ನನಗೆ.
ನಾಳೆ ವಿಸರ್ಜನೆ ಎರಡು ಮೂವತ್ತರಿಂದ.
ಹಾ, ನಾಳೆ ವಿಸರ್ಜನೆ ಮಾಡಿ ನಾ ಕಷ್ಟಪಟ್ಟು ಹಾಡು ಕಲ್ತೀನಿ. ಕಷ್ಟಪಟ್ಟು ನಾನು ಯಾವತ್ತೂ ಹಾಡು ಕಲಿಯೋಳೆ ಅಲ್ಲ, ಕಷ್ಟಪಟ್ಟು ಹಾಡು ಕಲ್ತಿದ್ದೀನಿ. ಇವತ್ತು ಹಾಡು ಹೋಗಿ ಒಪ್ಪಿಸ್ತೀನಿ. ಜನರೆಲ್ಲ ಕ್ಲಾಪ್ಸ್ ಹೊಡಿತಾರೋ ಟೊಮೆಟೊದಲ್ಲಿ ಹೊಡಿತಾರೋ ಗೊತ್ತಿಲ್ಲ.
ಟೊಮೆಟೊ ಅಲ್ಲ ಮೊಟ್ಟೆ.
ಹ್ಮ್ ಆ ಥರ ಸಿಚುವೇಶನ್ ನಂಗೆ ಯಾವತ್ತೂ ಬಂದಿಲ್ಲ, ಬರೋದು ಇಲ್ಲ. ಯಾಕಂದ್ರೆ ನನ್ನ ಜೊತೆ ಇದ್ದಾರೆ ಸಾಯಿಬಾಬಾ,
ರಾಘವೇಂದ್ರ ಸ್ವಾಮಿ.
ಇಬ್ರು ಇದ್ದಾರೆ. ಅಂಡ್ ಇದು ನನ್ನ ಸ್ಕೂಲು.
ನಮ್ ಸ್ಕೂಲ್, ನನ್ನ ಸ್ಕೂಲು.
ನಾವು ಇಲ್ಲೆಲ್ಲ ಓಡಾಡಿದ್ದು, ಈ ಫೀಲ್ಡು, ಇಲ್ಲಿ ಗೇಮ್ಸ್ ಆಡಿದ್ದು, ಹಾಕ್ತಿದ್ದು, ಯಾವುದು ಕೂಡ ಮರೆಯೋಕ್ಕಾಗದೇ ಇರೋದು. ಅದು school life is golden life ಅಂತಾರಲ್ಲ, ನಿಜವಾಗ್ಲೂ ಅದು ಗೋಲ್ಡೇ. ಅದಕ್ಕೆ ಆ ಲೈಫಿಗೆ ಬೇರೆ ಏನು ಬರೋಕ್ಕೆ ಸಾಧ್ಯ ಇಲ್ಲ. ನಾವು ಇವಾಗ ಏನು ಮಾಡ್ತಿದ್ದೀವೋ ಅದೆಲ್ಲದಕ್ಕಿಂತನೂ ಹೆಚ್ಚಿಗೆ ಅಂದರೆ ಪರ್ಸೆಂಟೇಜ್ ಖುಷಿ ಹೋಗೋದು ಇದ್ರೊಳಗೆ. I love this school. Finally ನಾವು ದೇವಸ್ಥಾನದ ಹತ್ರ ಬಂದೇ ಬಿಟ್ವಿ.
ಹುಡುಕ್ದವ್ರಿಗೆ ಐದ್ನೂರು ರೂಪಾಯಿ.
ಆ್ಯಂಡ್ ತುಂಬ ಕೊಚ್ಚೆ ಇತ್ತು.
ಕಾರ್ತಿ ನೋಡ್ರಿ ಅಕ್ಕ, ಮಂಗಳಾರತಿ ಕೊಡ್ತಾ.
ಅವರು ಕೊಚ್ಚೆಗೆಲ್ಲ ಅದು ಏನು ಮಾಡಿದ್ರು ಅಂದರೆ ಗೋಣಿ ಚೀಲ ಹಾಸಿದ್ರು. ಅಂದರೂ ಸ್ವಲ್ಪ ಸ್ವಲ್ಪ ಕೊಚ್ಚೆ ಇತ್ತು, ಇರಲಿ ಬಿಡಿ ಏನಾಗಲ್ಲ, ಅದೆಲ್ಲ
ವಿಡಿಯೋ ಮಾಡೋ ಕಾರ್ತಿನ.
ಝೂಮ್ ಹಾಕಿದೀನಿ.
ದೊಡ್ಡ ಮ್ಯಾಟ್ರೇ ಅಲ್ಲ. ಆ್ಯಂಡ್ ದೇವಸ್ಥಾನದ ಹತ್ರ ಎಂಟ್ರಿ ಆಗ್ತಿದ್ದಂಗೆ ಕಾರ್ತಿ ಮಂಗಳಾರತಿ ತಟ್ಟೆ ಇಟ್ಕೊಂಡು ಎಲ್ರಿಗೂ ಮಂಗಳಾರತಿ ಕೊಡ್ತಾ ಇದ್ದ. ಹಾಗೆ ನಮ್ಮ ಕಡೆ ಒಂದು ಲುಕ್ ಕೊಟ್ಟ ನಾವು ಬರೋದು ನೋಡಿಬಿಟ್ಟು. ಆಮೇಲೆ ಜನ ಎಲ್ಲ ಎದ್ದು ನಿಂತ್ಕೊಂಡು ಮಂಗಳಾರತಿನ ಇಸ್ಕೊಳ್ತಾಯಿದ್ರು. ತುಂಬ ಕ್ರೌಡ್ ಇತ್ತು ಇವತ್ತು. ಗಣೇಶನ ಹಬ್ಬನೇ ಹಾಗೆ ಅಲ್ವಾ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಇವತ್ತು ಊಟ ಬೇರೆ ಇತ್ತಲ್ವಾ, ಎಲ್ಲರಿಗೂ ಊಟ ಇಷ್ಟ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಜನ ಜಾಸ್ತಿನೇ ಇದ್ದರು, ತುಂಬ ಜನ ಇದ್ದರು.
ನಾನು ಕರ್ಕೊಂಡು ಹೋಗೋ, ನಾನು ಬಡಿಸ್ತೀನಿ. ಇಲ್ಲಿ ಎಲ್ಲ ಪ್ರಸಾದನೇ ಕೊಡ್ ಕುಡಿಯಕ್ ಹೋಗ್ತಿದ್ಯಾ?
ಜೊತೆಗೆ ಸರ್ವ ಭಕ್ತರ ಪರವಾಗಿ ಸಾಮೂಹಿಕ ಗಣಹೋಮ ನೆರವೇರಿದೆ. ಈ ಒಂದು ಸಾಮೂಹಿಕ ಗಣಹೋಮದಲ್ಲಿ ಭಾಗಿಯಾದಂತ ಈ ಸಾಮೂಹಿಕ ಗಣಹೋಮಕ್ಕೆ ಐನೂರ ಒಂದು ರೂಪಾಯಿ ಮತ್ತು ಮೇಲ್ಪಟ್ಟ ದೇಣಿಗೆ ನೀಡಿದಂತ ಎಲ್ಲ ಭಕ್ತಾದಿಗಳಿಗೆ ಗಣಹೋಮದ ಪ್ರಸಾದ ಸೇವಾ ಸಮಿತಿಯವರು ನೀಡ್ತಾ ಇದ್ದಾರೆ.
ಆ್ಯಂಡ್ ನಮ್ಮ ಊರಲ್ಲಿರೋ ಎಲ್ಲ ದೇವಸ್ಥಾನದಲ್ಲೂ ಸಂತೋಷ್ ಕುಮಾರ್ ಅಂಕಲ್ ವಾಯ್ಸ್ ಇದ್ರೇ ಅದಕ್ಕೊಂದು ಕಳೆ. ಅವರು ಒಂದು ಮಾತುಗಳನ್ನ ಆಡ್ತಾ ಇರಬೇಕು, ಅಲ್ಲಿ ಪೂಜೆ ನಡೀತಾ ಇರಬೇಕು. ಸಾಂಗ್ಗಳಿಗಿಂತ ಅವ್ರ ಮಾತಲ್ಲೇ ಒಂದು ಕೇಳೋದಕ್ಕೆ ಚೆನ್ನಾಗಿರುತ್ತೆ.
ದಯಮಾಡಿ ಪಡಿಬೇಕು.
ಯಾವ ಡಿ ಜೆನೂ ಬೇಡ ಅಂತ ಅನಿಸ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅವರು.
ಮಂಗಳಾರತಿ ಇಸ್ಕೊಳ್ಳ ನೋಡಿ.
ತುಂಬ ಜನ ಬಂದಿದ್ದರು.
ಸೇವೆ ಸಹಕಾರವನ್ನ ಎಲ್ಲರೂ ನೀಡಿ ನಮ್ಮ ಈ ಒಂದು ದೇವಸ್ಥಾನದ ಅಭಿವೃದ್ಧಿಗೆ ತಮ್ಮೆಲ್ಲರ ಸಹಕಾರವನ್ನು ನೀಡಿ ಆಗಮಿಸಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರ ನೀಡಬೇಕು ಅಂತ ವಿನಂತಿಸಿಕೊಳ್ತೇನೆ.
ಆ್ಯಂಡ್ ಅಂಕಲ್ ನಮಗೆ ಮಂಗಳಾರತಿನ ತೊಗೊಬಂದು ಕೊಡ್ತಾ ಇದ್ದಾರೆ. ಗಣೇಶ್ ಅಂಕಲು, ಗಣೇಶನ ದೇವಸ್ಥಾನದಲ್ಲಿ ಗಣೇಶ್ ಅಂಕಲ್ ನಮಗೆ ಮಂಗಳಾರತಿ ಕೊಡ್ತಾ ಇದ್ದಾರೆ. ಆ್ಯಂಡ್ ಇವಾಗ ನಾವು ಕ್ಯೂನಲ್ಲಿ ನಿಂತ್ಕೊಂಡು ನಾವಲ್ಲಿ ಪ್ರಸಾದ ತೀರ್ಥ ಇಸ್ಕೊಳ್ಳೋಕ್ಕೆ ಹೋಗ್ತಾ ಇದ್ದೀವಿ.
ಆದಂತಹ ಹಯಗ್ರೀವ ಪ್ರಸಾದವನ್ನ ಈ ದಿನ
ಕ್ಯೂ ತುಂಬ ದೊಡ್ಡಕ್ಕಿತ್ತು.
ಇವತ್ತು ಪಂಚಕಜ್ಜಾಯ ಅವರು ಬಂದಿದ್ದಾರೆ, ಅಲ್ಲಿ ಕಾಣಿಸ್ತಾ ಇದ್ದಾರೆ. ಯಾರು ಅಂತ ಹೇಳಲ್ಲ, ಗೆಸ್.
ಹಾಗೆ ನಮ್ಮ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದ
ಇಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಇದೇ ನಮ್ಮೂರಲ್ಲಿ ಕೂರಿಸಿರೋದು ಗಣೇಶ. ಆ್ಯಂಡ್ ಗಣೇಶನ ಸಣ್ಣಗೆ ತೆಗ್ದಿದ್ದಾನೆ. ಇಲ್ಲಿ ಆಲ್ರೆಡಿ ಗಣೇಶನ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಕ್ಯೂ ಹಚ್ಚಿದ್ದೀವಿ.
ಧನ್ಯವಾದಗಳು.
ಅಂದರೆ ಇದು ಲೈನಿಗೆ ಲೈನೂ ಅಲ್ಲ, ಜನ ಸಾಗರ ಅಂತ ಹೇಳ್ತಾರೋ ಆ ಥರ ಎಲ್ಲ ಕ್ರೌಡಾಗಿ ನಿಂತ್ಕೊಂಡಿರ್ತಾರೆ.
ಇಲ್ಲಿ ನಾನು ಜಾಸ್ತಿ ಬರ ಅಲ್ಲಿ.
ನಮ್ಮೂರಲ್ಲೆಲ್ಲ ಯಾರೂ ಲೈನೆಲ್ಲ ಮಾಡಲ್ಲ. ಊಟ ಇನ್ನೇನು ಲಾಸ್ಟ್ ಮಜ್ಜಿಗೆ ಇಲ್ಲ ತಿಳಿಸಾರು ಅನ್ನೋ ಬರ್ತಿದ್ದಂಗೆ ಸೀದಾ ಹೋಗ್ಬಿಟ್ಟು ಕುತ್ಕೊಂಡ್ಬಿಡ್ತಾರೆ. ಕುತ್ಕೊಂಡಿರೋರು ಎದ್ದೇಳಿ ಬಿಡಲಿ ಇವರೆಲ್ಲ ಹೋಗಿ ಕುತ್ಕೊಂಡ್ಬಿಡ್ತಾರೆ. ಅದು ನಮ್ಮೂರಿನ ಪದ್ಧತಿ. ಆ್ಯಂಡ್ ಅದು ಕಂಟಿನ್ಯೂ ಆಗಿಬಿಡುತ್ತೆ.
ಸ್ಮೈಲ್.
ಆಮೇಲೆ ಎಲ್ಲರೂ ಇದ್ಬಿಟ್ಟು ಗಣೇಶ ಅಂಕಲ್ಲು ಬಾಳೆ ಎಲೆ ಹಾಕಿದ್ರು, ಮೇಗು ಉಪ್ಪಡಿಸ್ಕೊಂಡು ಹೋಗ್ತವನೆ, ಮತ್ತು
ಹೇಳಿ ಸಂಜು ಸ್ಮೈಲ್.
ಕಾರ್ತಿ ಇವತ್ತು ಒಳ್ಳೆ ಕೆಲಸ ಮಾಡ್ತಿದ್ದಾನೆ.
ಉಪ್ಪಿನಕಾಯಿ ಹಾಕ್ತಾ ಇದ್ದ. ಕಾರ್ತಿ ಉಪ್ಪನ್ನ ಎರಡೆರಡು ಕಡೆ ಹಾಕ್ತಾ ಇದ್ದಾನೆ.
ಜೀವನದಲ್ಲಿ ಕೈ.
ಎರಡೆರಡು ಕಡೆ ಉಪ್ಪು ಹಾಕ್ತಾ ಇದ್ದಾನೆ
ಉಪ್ಪನ್ನ ಪಲ್ಯ ರೀತಿ ಹಾಕೋದಂದ್ರೆ ಇವನೇ ಅನ್ಸುತ್ತೆ. ಆ ಕಡೆನೂ ಹಾಕ್ತಾನೆ, ಈ ಕಡೆನೂ ಹಾಕ್ತಾನೆ.
ಕಾರ್ತಿ.
ಇಲ್ಲಿ ನೋಡಿ, ಇಲ್ಲಿ ಉಪ್ಪು ಕೊಡ್ತಾ ಇದ್ದಾನೆ ಬೇರೆ ಮತ್ತೊಂದ್ಸಲಿ. ಫುಲ್ ಡೀಸೆಂಟ್ ಹುಡುಗ. ಇವಾಗ ಜನಸಾಗರ ಇದ್ದಾಗ ಫುಲ್ ಡೀಸೆಂಟ್ ಆಗಿರ್ತಾನೆ. ನಾವು ಯಾರು ಅಂತ ಗೊತ್ತೇ ಇರಲ್ಲ ಹುಡ್ಗಂಗೆ ಪಾಪ.
ನಾಚ್
ನಾನು ಅದೇ ನೋಡ್ತಾ ಇದ್ದೀನಿ, ನಾನು ಗುರಸ್ತೆ ತಂದೆ.
ಈಗ ಇಲ್ಲಿ ಮತ್ತೊಂದು ರೌಂಡು ಕಾರ್ತಿ, ಮಿಥುನ, ಕೌಶಿಕ್ ಎಲ್ಲ ಸಾಂಬಾರು ಬಡಿಸ್ಕೊಂಡು ಬರ್ತಾ ಇದ್ದಾರೆ.
ಓ, ಮಿಥುನ ಬೇರೆ ಅವನ ಅಣ್ಣ ತಮ್ಮ ಇಬ್ರು.
ಅನ್ನ ಸಂತರ್ಪಣೆ ಅಂತೂ ತುಂಬ ಚೆನ್ನಾಗಿತ್ತು, ಊಟ ತುಂಬ ರುಚಿಯಾಗಿತ್ತು. ಎಲ್ಲ ಎರಡೆರಡು ಸಲ ಹಾಕ್ಸ್ಕೊಂಡ್ವಿ. ರೈಸ್ ಅಂತೂ ಟೊಮೆಟೊ ಬಾತ್ ಮಾಡಿದ್ರು, ಸಕ್ಕತ್ತಾಗಿತ್ತು. ನಂಗೆ ಟೊಮೆಟೊ ಬಾತು, ಬಜ್ಜಿ, ಪಾಯಸ ಮತ್ತು ಅನ್ನ, ಸಾರು, ಹಪ್ಪಳ ಇದಿಷ್ಟು ತುಂಬ ಇಷ್ಟ ಆಯಿತು.
ಏ, ಬೇರೆಯವ್ರಿಗೆ ಬಡ್ಸು ಅಂದ್ರೆ ನೀನೇ ತಿಂತಿದ್ಯಾ?
ಜೊತೆಗೆ ಉಪ್ಪಿನಕಾಯಿ ಅದು ಕೂಡ ತುಂಬ ಚೆನ್ನಾಗಿತ್ತು.
ಇವತ್ ನೋಡು, ನೀನು ಟ್ರೋಲ್ ಮಾಡಿ ಬಿಸಾಕ್ತೀನಿ.
ಎಲ್ಲ ಪೂಜೆ ಮುಗಿಸ್ಕೊಂಬಂದು ಒಂದು ಐದು ನಿಮಿಷ ನಮ್ಮ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಕೂತ್ಕೊಂಡು, ಅಂದರೆ ಸ್ವಲ್ಪ ಚಿಕ್ಕ ಮಳೆ ಬರ್ತಿತ್ತು, ಹಂಗಾಗಿ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಹತ್ರ ಕೂತ್ಕೊಂಡಿದ್ವಿ. ಇಲ್ಲಿ ಅಜಿತ ನೋಡಿ.
ಅಜಿತ ಮಕ್ಳು ಕಳ್ಳಾಗ್ಬಿಟ್ಟಿದಾನೆ, ಯಾರ್ದೋ ಮಗು ಎತ್ಕೊ ಬಂದಿದ್ದಾನೆ. ಫೈನಲಿ ದೇವಸ್ಥಾನಕ್ಕೆ ಹೋಗಿ, ಅಂದರೆ ಗಣೇಶನ್ ಕೂರ್ಸಿದಾರಲ್ಲ ಅಲ್ಲಿ ಹೋಗ್ಬಿಟ್ಟು ಮಂಗಳಾರತಿ, ಪ್ರಸಾದ, ಅನ್ನ ಸಂತರ್ಪಣೆ ಎಲ್ಲ ಮುಗಿಸ್ಕೊಂಡು ಈಗ ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಆ್ಯಂಡ್ ಸಂಜೆ ಇರೋ ಆರ್ಕೆಸ್ಟ್ರನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಇದೇ ಥರ ನನ್ನ ವೀಡಿಯೋಸ್ ನೋಡ್ತಾ ಇರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. Thank you.